ಲೈಕ್ ಎಲ್ಲರಿಗೂ ನಮಸ್ಕಾರ ಉಪಾಧ್ಯಕ್ಷ ತುಂಬಾ ಸ್ಪೆಷಲ್ ಆಗಿ ಸ್ಪೆಷಲ್ ಆಗಿರೋ ಸಿನಿಮಾ ಯಾಕಂದ್ರೆ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಇಂದ ಇಟ್ಕೊಂಡು ಆರ್ಟಿಸ್ಟ್ ಇಂದ ಇಟ್ಕೊಂಡು ಎಲ್ಲರೂ ತುಂಬಾ ಶ್ರಮ ಹಾಕಿದ್ದಾರೆ ತುಂಬ ಕಷ್ಟಪಟ್ಟಿದ್ದಾರೆ ಸೊ ನಾವು ಶಿವಣ್ಣ ಅವ್ರನ್ನ ತುಂಬ ದೂರದಿಂದ ನೋಡ್ತಾ ಇದ್ವಿ ಸರ್ ಇವತ್ತು ನಿಮ್ಮನ್ನ ಇಷ್ಟು ಹತ್ತಿರದಿಂದ ನೋಡ್ತಾ ಇದ್ದೀವಿ ನಿಮ್ಮ ಮುಂದೆ ಮಾತಾಡ್ತಿದ್ದೀನಿ ಅಂದರೆ ನನಗೆ ಕೈ ನಡಕ್ತಾ ಇದೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಬಂದಿದ್ದಕ್ಕೆ ಆಮ್ ವೆರಿ ಗ್ರೇಟ್ಫುಲ್ ಸೊ ಸಿನ್ಮಾ ಬಗ್ಗೆ ಹೇಳಬೇಕಂದ್ರೆ ಚಿಕಣ್ಣ ಸರ್ಗೆ ತುಂಬ ಸ್ಪೆಷಲ್ ಆಗಿರೋ ಸಿನ್ಮಾ ಇಷ್ಟು ದಿನ ಒಂದು ಜರ್ನಿ ಅಂದರೆ ಇದು ಇನ್ನೊಂದು ಜರ್ನಿ ಎಲ್ಲರೂ ಜನ್ವರಿ ಇಪ್ಪತ್ತಾರಕ್ಕೆ ಸಿನ್ಮಾ ದಯವಿಟ್ಟು ನೋಡಿ ಯಾಕಂದರೆ ನಿಮ್ಮ ಲೈಫಲ್ಲಿ ಎಷ್ಟೇ ಸ್ಟ್ರೆಸ್ ಇರ್ಬೋದು ಕಷ್ಟ ಇರ್ಬೋದು ನಮ್ಮ ಸಿನಿಮಾ ನೋಡಿದ ತಕ್ಷಣ ಒಂದೆರಡು ದಿನ ಆರಾಮಾಗಿ ಅದನ್ನೆಲ್ಲ ಹೋಗ್ತೀರಾ ಸೊ ನನಗೆ ಮೊದಲನೇ ಸಿನಿಮಾ ಆಗಿರೋದ್ರಿಂದ ಪ್ರೊಡ್ಯೂಸರ್ ಆಗಿರ್ಬೋದು ನಮ್ಮ ಡೈರೆಕ್ಟರ್ ಆಗಿರ್ಬೋದು ನನಗೆ ಆ ಸ್ಪೇಸ್ ಕೊಟ್ಟಿದ್ದಕ್ಕೆ ನಾನು ಆ್ಯಕ್ಟಿಂಗ್ನ ತೋರಿಸೋದಕ್ಕೆ ಥ್ಯಾಂಕ್ ಯು ಸೊ ಮಚ್ ರವಿಶಂಕರ್ ಸರ್ ಥ್ಯಾಂಕ್ ಯು ಬಂದಿದ್ದಕ್ಕೆ ಹಾಗೆ ಮೇಜರಾಗಿ ನಾನು ಏನು ಸ್ಟ್ರೆಸ್ ಮಾಡಿ ಹೇಳಬೇಕು ಅಂದರೆ ಟೆಕ್ನಿಕಲ್ ಡಿಪಾರ್ಟ್ಮೆಂಟು ಸೊ ಸೋಮು ಸರ್ ಇರ್ಬೋದು ಹಾಗೆ ಬ್ರಹ್ಮ ಇರ್ಬೋದು ಚಿರಾಗ್ ಇರ್ಬೋದು ಸೊ ಚಿರಾಗ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಸೊ ಎಲ್ಲರಿಗೂ ನಿಮ್ಮ ಎಫರ್ಟ್ಸ್ ಜಾಸ್ತಿ ಇರುತ್ತೆ ನಮ್ಗಿಂತ ಬಿಕಾಸ್ ನೀವು ನಿಮ್ಮ ಎಫರ್ಟ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸೊ ಥ್ಯಾಂಕ್ ಯು ಸೊ ಮಚ್ ಧರ್ಮಣ್ಣ ಸರ್ ಥ್ಯಾಂಕ್ ಯು ಹಾಗೆ ನಮ್ಮ ಸಿನಿಮಾದಲ್ಲಿ ಚಿಕ್ಕಣ್ಣ ಸರ್ ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಕ್ಕೆ ಕಾರಣ ಅಂದರೆ ಕೋರಿಯೋಗ್ರಾಫರು ಅವರು ಸೊ ಅವರು ಬಂದಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಜನವರಿ ಇಪ್ಪತ್ತಾರಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ನೋಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ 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 ಯು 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 ಅವರೇ ನಿಮ್ಮ ಹೆಸರು ಕೇಳ್ತಿದ್ದಂಗೆ ಏಣಪ್ಪ ಅಂದ್ರೆ ನಮ್ ಕನ್ನಡದ ಉಡುಗೆ ಅಂತ ಖುಷಿ ಆಗೋಯ್ತು ಕನ್ನಡ ಬರುತ್ತೆ ವೆರಿ ಗುಡ್ ಖುಷಿ ಆಯ್ತು ನಮಗೆ ಸಿಕ್ಕಾಪಟ್ಟೆ ಬಟ್ಟೆ ಕೇಳ್ಬೇಡಿ ಸೊ ಈಗ ನಮ್ಮ ದರ್ಶಿನಿ ಅವರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ ಚಿರಾಗ್ ಚಿರಾಗ್ ಅವರೇ ಬರ್ಬೇಕಂತ ಇವರಿಗೆ ಬುಕ್ಕೆ ಕೊಡಕ್ಕೆ ಇದು ಏನು ಗೊತ್ತಿಲ್ಲ ಸೀಕ್ರೆಟ್ ನನಗೆ ಚಿರಾಗೇ ಇವರಿಗೆ ಬೊಕ್ಕೆ ಕೊಡ್ಬೇಕಂತ ಸರ್ ಇದು ಓಕೆ ಬನ್ನಿ ಚಿರಾಗ ಅವ್ರೆ ಅಷ್ಟ ಆಸೆ ಪಡ್ತಾ ಇದಾರೆ ಹುಡುಗರೆಲ್ಲ ಇಲ್ಲಿ ಬನ್ನಿ ಇವಾಗ ನನ್ ಇಲ್ಲ ಉಮಾಪತಿ ಸರ್ ನೀವ್ ಹೇಳಿದ್ರೆ ಚಿರಾಗ್ ಬರ್ತಾನಂತ ಚಿರಾಗ್ ಅವರು ನಮ್ಮ ನಾಯಕಿಗೆ ಹೂ ಗುಚ್ಚವನ್ನ ನೀಡೋದಿಕ್ಕೆ ಬರಬೇಕಾಗಿ ವಿನಂತಿ ತರ ಕಾಲೇಜ್ ಓಕೆ ದರ್ಶಿನಿ ಅವರೇ ಬಂದ್ಬಿಟ್ರು ಬನ್ನಿ ದರ್ಶಿನಿ ಚಿರಾಗ್ ಎಸ್ಕೇಪ್ ಹಂಗೆ ಬಟ್ ವಿ ವಿಲ್ ಕೋಟ್ ಲೀಟ್ರ್ ಥ್ಯಾಂಕ್ ಯು ಲೈಕಾ ಥ್ಯಾಂಕ್ ಯು ಸೋ ಮಚ್ ದರ್ಶಿನಿ ಸ್ಟೇ ಬ್ಯಾಕ್ ಇವರು ನಮ್ಮ ಸಿನಿಮಾದ ಕೋರಿಯೋಗ್ರಾಫರ್ ಅವ್ರನ್ನ ನೀವು ನೋಡಿದಿರಾ ಇವಾಗ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ ಗಾಜಿಯಸ್ ಆಗಿ ಡಾನ್ಸ್ ಕೂಡ ಅಷ್ಟೇ ಸಖತ್ತಾಗಿ ಮಾಡ್ತಾರೆ ಮಾಡಿಸ್ತಾರೆ ನಮ್ಮ ಚಿಕ್ಕಣ್ಣ ಅವರಿಗೆ ನಮ್ಮ ಸ್ಕೂಟರ್ ಹಾಡ್ ನೋಡೋದ್ರಲ್ಲ ಅತ್ರಿ ನಮ್ದು ಸೂಪರ್ ಸ್ಕೂಟರ್ ಸೊ ನೀವು ಎಕ್ಸ್ಪೀರಿಯೆನ್ಸ್ ಹೇಗಿತ್ತು